ನೋಡಿ, ಇದು ಮೈಸೂರು ರೋಡ್ ಅಲ್ಲಿ ಇರುವಂತ ಪೆಟ್ರೋಲ್ ಬಂಕ್. ಈ ಅಪ್ಪ ಹೇಳ್ತಾನೆ, 100 ರೂಪಾಯಿ ಯಾರೋ ಕಸ್ಟಮರ್ ಹಾಕ್ಸ್ಕೊಂಡು ಹೋಗಿದ್ದಾರೆ, ಗನ್ ಜೀರೋ ಗಿಡದಲ್ಲೇ 100 ರೂಪಾಯಿಂದ ಹಂಗೆ ಕಂಟಿನ್ಯೂ ಮಾಡ್ಬಿಟ್ರು. ಕೇಳಿದಕ್ಕೆ ಇವಾಗ ಗನ್ ಸರಿಯಾಗಿ ಇಕ್ಕಿಲ್ಲ, ನೋಡಿಲ್ಲ ಅಂತೆ. ಯಾರು ನೋಡ್ದಲ್ಲೇ ಹೆಂಗ್ ಹಾಕ್ಸ್ಕೊಂಡ್ಬಿಡ್ತಾರೆ? ಇದು ಮೈಸೂರು ರೋಡ್ ಅಲ್ಲಿ ಇರುವಂತದ್ದು ಪೆಟ್ರೋಲ್ ಬಂಕ್. ಆ 100 ರೂಪಾಯಿಂದ ಹಂಗೆ ಕಂಟಿನ್ಯೂ ಮಾಡ್ಬಿಟ್ರು. 320ಗೆ ಹಾಕಿ ಅಂದ್ರೆ ಇವಾಗ 420ಗೆ ಹಾಕಿದೀವಿ, ಎಕ್ಸ್ಟ್ರಾ ಬಿಡಿ ಅಂತಾರೆ. ಗನ್ ಸರಿಗೆ ಇಕ್ಕಿಲ್ವಂತೆ. ಹಿಂಗೆ ಯಾಮರ್ಸ್ಕೊಂಡ್ ಯಾಮರ್ಸ್ಕೊಂಡ್ ತಿಂತಾ ಇರಿ ಪೆಟ್ರೋಲ್ ಬಂಕ್ಗಳಲ್ಲಿ. ಈ ಮೈಸೂರು ರೋಡ್ ಅಲ್ಲಿ ಬರೋಂತ ಪೆಟ್ರೋಲ್ ಬಂಕ್ ಅಲ್ಲಿ ಎಲ್ರು ನೋಡ್ಕೊಂಡ್ ಸ್ವಲ್ಪ ಹಾಕಿಸ್ಕೊಳ್ರಪ್ಪ. ಗನ್ನ ಸರಿಗಿಡಲ್ವಂತೆ, ಬೈ ಮಿಸ್ಟೇಕ್ ಆಗ್ಬಿಡತ್ತಂತೆ ಇವ್ರಿಗೆ. ಹೋ, ಇವ್ರ ಜನ್ಮಕ್ಕೆ ಅಷ್ಟು ಬೆಂಕಿ ಹಾಕ. ಯಾಮರ್ಸ್ಕೊಂಡ್ ಯಾಮರ್ಸ್ಕೊಂಡ್ ತಿನ್ನೋದೇ ಆಗೋಯ್ತು ಇವ್ರದೆಲ್ಲ. ಯಾಕೆ ಗನ್ನ ಸರಿಗೆ ಇಟ್ಬಿಟ್ಟು ಜೀರೋ ಹಾಕಿದ್ರೆ ಆಗಲ್ವಾ? ಮೈಸೂರು ರೋಡ್ ಪೆಟ್ರೋಲ್ ಬಂಕ್ ಮಹಾ ಮೋಸ. ಗನ್ ಇಟ್ಬಿಟ್ಟು ಜೀರೋ ಇಂದ ಕಸ್ಟಮರ್ಗೆ ಆಗ್ತಾ ಇಲ್ಲ. ಕಂಟಿನ್ಯೂ ಹಂಗೆ 100 ರೂಪಾಯಿ ಇತ್ತು ಅಂದ್ರೆ ಅದ್ರ ಮೇಲ್ ಕಂಟಿನ್ಯೂ, 200 ರೂಪಾಯಿ ಇತ್ತು ಅಂದ್ರೆ ಅದು ಕಂಟಿನ್ಯೂ. ನೋಡಿ, ಅಲ್ಲಿ ನಿಂತವನಲ್ಲ ಮಹಾನ್ ಭಾವ, ಅವ್ನು ಹೇಳ್ತಾನೆ ಬೈ ಮಿಸ್ಟೇಕ್ ಆಗೋಯ್ತಂತೆ. ಹಿಂಗೆ ಯಾಮರ್ಸ್ಕೊಂಡೇ ಇರಿ. ಯಾರಾದ್ರೂ ಪೆಟ್ರೋಲ್ ಹಾಕ್ಸ್ಕೊಳ್ಳೋರು ಮೈಸೂರು ರೋಡಲ್ಲಿ ನೋಡ್ಬಿಟ್ಟು ಜೀರೋ ಇದೆಯಾ ಅಂತ ನೋಡ್ಬಿಟ್ಟು ಹಾಕ್ಸ್ಕೊಳ್ಳಿ. ಸರಿಯಾಗಿ ಇಡಲ್ವಂತೆ ಇಲ್ಲಿ, ಗನ್ ಸರಿಯಾಗಿ ಆಗಲ್ವಂತೆ, ಬೈ ಮಿಸ್ಟೇಕ್ ಆಗ್ಬಿಡುತ್ತಂತೆ. ಇನ್ಮೇಲೆ ಹಾಕಿಸ್ಕೊಳ್ಳೋರೆಲ್ಲ ಝೀರೋ ಇದೆಯಾ ನೋಡ್ಬಿಟ್ಟು ಹಾಕ್ಸ್ಕೊಳ್ಳಿ. ಪೆಟ್ರೋಲ್ ಬಂಕ್ ಮಹಾ ಮೋಸ ಇದು ಮೈಸೂರು ರೋಡಲ್ಲಿ ಇರುವಂತದ್ದು. ಪೆಟ್ರೋಲ್ ಹಾಕಿದ್ ಪುಣ್ಯಾತ್ಮ 150 ರೂಪಾಯಿಂದ ಕಂಟಿನ್ಯೂ ಮಾಡಿದವರು ಈಗ ಹೇಳ್ತಾವ್ರೆ ಬೈ ಮಿಸ್ಟೇಕ್ ಗನ್ ಇಟ್ಟಿಲ್ಲ ಅಂತ. ಗನ್ ಇಟ್ಟಿಲ್ಲ ಅಂದ್ರೆ ಝೀರೋ ಬರಲ್ವಂತೆ. ನೋಡ್ಕೊಳ್ರಪ್ಪ ಈ ಪುಣ್ಯಾತ್ಮನ ಮಕ. ಮೈಸೂರು ಪೆಟ್ರೋಲ್ ಬಂಕ್ ಹತ್ರ ಇರೋದು, ಮೈಸೂರು ರೋಡ್ ಹತ್ರ ಇದು. ನೋಡ್ಕೊಳ್ಳಿ ಬೆಂಗಳೂರಲ್ಲಿ.